ಇದು Charu outfit, this is Vani and this is Sarvesh. ಇಲ್ಲಿ ನೋಡಿ ಫೋಟೋಶೂಟ್ ನಡೀತಾ ಇದೆ.
ಬಾರೋ ಹಿಡಿತೀನಿ.
ನಮ್ಮ ಅಮ್ಮ ಅಕ್ಕನ್ ತೋರಿಸ್ತೀನಿ ರೀ. Full lady lady. ಏ ಏನು ಫೋಟೋಸ್ ಎಲ್ಲ ತಗೊಂಡ್ವಿ ಈಗ.
ಭವಾನಿ
ಗೈಸ್, ಏನೋ ಸ್ವಲ್ಪ ಸ್ವಲ್ಪ ಎಂಜಾಯ್ ಮಾಡಿದ್ವಿ ಅಷ್ಟೇ. ಆದರೆ ಫ್ರೆಂಡ್ಸ್ ಎಲ್ಲ
ಎಂಜಾಯ್ ಫ್ರೆಂಡ್ಸ್ ಮಾಡಿದ್ರಿ, ಬಟ್ ಸಾಂಗು ನಾವೇನೋ ತಮಿಳಾಗ ಆಡಿದ್ರು ಒಂದ್ ಪಕ್ಷ ಓಕೆ ಆಗ್ಬಿಡ್ತಿತ್ತು.
ಸಾಂಗ್ಸ್ ಏನು ಬರೀ ಹಿಂದಿ ತಮಿಳು ನಮ್ಗೆ ಗೊತ್ತಿಲ್ಲ ಅದು. ಬಟ್
ಹಿಂದಿ
ಏನೋ ಗೊತ್ತಿಲ್ಲ, ಸುಮ್ಮನೆ ಏನೋ ಗೊತ್ತಿರೋ ಹಾಡುಗಳಿಗೆ ಆಡಿದ್ರಿ, ಇಲ್ದಿರೋದಕ್ಕೆ ಸುಮ್ಮನೆ ಇದ್ರಿ.
ಹೌದು, ಸುಮ್ನೆ ಇದ್ರಿ.
ಮೆಲ್ಲುಗುಜ್ಜು ಅದೇ ನಿಂಗೆ ಅರ್ಶನಗ್ಲ ಅಜ್ಜಿ ಉಜ್ತಾರೆ ನೋಡು, ಅದು ಹಂಗೆ ಉಜ್ತೈತೆ. ಗೈಸ್, ಇವಾಗ ನಾವು ಟೆಕ್ಸ್ ಮಾರ್ಟಿಗೆ ಬಂದಿದ್ದೀವಿ. ಪಲ್ಲವಿ ಏನೋ ಸ್ವಲ್ಪ ಶಾಪಿಂಗ್ ಮಾಡ್ಬೇಕಂತೆ, ಮಾಡ್ಕೊಂಡು ಹೋಗ್ತೀವಿ. ಇವತ್ತು ಆ್ಯಕ್ಚುಲಿ ಸಂಸ್ಕೃತಿಗೆ ಹೋಗ್ಬೇಕಾಗಿತ್ತು, ಬಟ್ ಸಖತ್ ಮಳೆ ಬಂದ್ಬಿಡ್ತು, ಅದಕ್ಕೆ ನಾವು ಸುಮ್ಮನೆ ಆಗೋದ್ವಿ. ಆ್ಯಂಡ್ ನಾನು ಪಲ್ಲವಿ ಎಲ್ಲ ಹೇರ್ ಕಟ್ ಎಲ್ಲ ಮಾಡಿಕೊಂಡು ರಾತ್ರಿ ರೆಡಿ ಆದ್ವಿ. ಬಟ್ ಏನು ಮಾಡೋಕ್ಕಾಗಲ್ಲ, ಈ ಥರ ಆಗ್ಬಿಟ್ರೆ.
ಫುಲ್ ಸ್ವಿಮ್ಮಿಂಗ್ ಪೂಲ್ ಆಗೋಗಿದೆ ನಮ್ಮ ಕಾಲೇಜ್.
ಹಾಂ, ಅದ್ರಾಗ ಹೋಗಿ ನಾವು ಸ್ವಿಮ್ ಮಾಡಿಲ್ಲ ಅಂದರೆ ಪರವಾಗಿಲ್ಲ ಅಂದ್ಬಿಟ್ಟು ಸುಮ್ಮನೆ ಆಗೋದ್ರಿ.
ಎಲ್ಲಾದರೂ ಹೊರಗಡೆ ಹೋಗ್ಬೇಕಂತಂದರೆ, ಯಾವುದೋ ಫಂಕ್ಷನ್ಗಾಗಿರಲಿ, ಏನು ಫ್ರೆಂಡ್ಸ್ ಜೊತೆ ಹೋಗ್ಬೇಕಂತಂದರೆ ನನ್ನ ಹೇರ್ನ ಸೆಟ್ ಮಾಡ್ಕೊಳ್ಳೋದು ಒಂದು ಬಿಗ್ ಟಾಸ್ಕ್ ಆಗಿರುತ್ತೆ ನನಗೆ. ಸೊ ಸ್ಟ್ರೈಟ್ನಿಂಗ್ ಮಾಡಿದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ, ಇಲ್ಲ ಅಂತಂದರೆ ಫುಲ್ ಫ್ರಿಝಿ ಫ್ರಿಝಿ ಆಗಿರುತ್ತೆ ಕೂದಲು, ಅಷ್ಟು ಚೆನ್ನಾಗಿರೋದಿಲ್ಲ ಫೋಟೋಸ್ಗೆಲ್ಲ. ನಂಗೆ ಗೊತ್ತು ಸ್ಟ್ರೈಟ್ನಿಂಗ್ ಎಲ್ಲ ಬರೀ ಟೆಂಪ್ರವರಿ ಅಂತ, ಬಟ್ ಸ್ಟಿಲ್ ಅದು ನಾನು ಸ್ಟ್ರೈಟ್ ಮಾಡಿಕೊಂಡ್ರೆ ಫೇಸ್ ತುಂಬ ಚೆನ್ನಾಗಿರುತ್ತೆ ಅಂತ ನನಗಿಷ್ಟ ಆಗುತ್ತೆ ಫೇಸು. ಸೊ ಮತ್ತು ಅದು ಲುಕ್ ವೈಸು ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಅವಾಗವಾಗ ಈ ಥರ ಸ್ಟ್ರೈಟ್ನಿಂಗ್ನ ಮಾಡ್ಕೊಳ್ತೀನಿ. ಸೊ ನಾನೇನು ರೆಗ್ಯುಲರಾಗಿ ಸ್ಟ್ರೈಟ್ನಿಂಗ್ ಎಲ್ಲ ಮಾಡ್ಕೊಳ್ಳಲ್ಲ, ಯಾವಾಗಾದರೂ ಈ ಥರ ಫಂಕ್ಷನ್ಸ್ಗೆ, ಮದುವೆಗೆ ಫೋಟೋಸ್ ನಾನು ಜಾಸ್ತಿ ತೊಗೊತೀನಿ ಅಂತಂದಾಗ ಮಾತ್ರ ನಾನು ಸ್ಟ್ರೈಟ್ನಿಂಗ್ನ ಮಾಡ್ಕೊಳ್ತೀನಿ. ಆ್ಯಂಡ್ ಸಿರಮ್ಸ್ ಯೂಸ್ ಮಾಡ್ಕೊಳ್ತೀನಿ, ಸ್ಪ್ರೇ ಆ ಥರದ್ದೆಲ್ಲ ಯೂಸ್ ಮಾಡ್ತೀನಿ. ರೆಗ್ಯುಲರಾಗಿ ಈ ಥರ ಯೂಸ್ ಮಾಡೋದ್ರಿಂದ ನಿಮ್ಮ ಹೇರ್ ಏನಾಗುತ್ತೆ ಅಂತಂದರೆ ಕೆಳಗಡೆ ಒಂಥರ ಸ್ಪ್ಲಿಟ್ ಎಂಡ್ಸ್ ಆಗಿರುತ್ತೆ ನೋಡಿ, ಅದೆಲ್ಲ ಆಗೋಕ್ಕೆ ಚಾನ್ಸಸ್ ಆಗುತ್ತೆ. ಆಮೇಲೆ ಕೂದಲು ಅಷ್ಟೇ ತುಂಬ ತೆಳ್ಳಗಾಗ್ಬಿಡುತ್ತೆ. ಸೊ ನೋಡಿಕೊಂಡು ಮಾಡ್ಕೊಳ್ಳಿ ರೆಗ್ಯುಲರಾಗಿ ಮಾಡೋರು.
ಸೊ ಗೈಸ್, ಫೈನಲಿ ನಾವು ಕಾಲೇಜ್ ಹತ್ರ ಇದ್ದೀವಿ. ಇವಾಗ ಸ್ಲೋ ಆಗಿ ಮಾತಾಡ್ತಾ ಇದ್ದೀನಿ. ಆ್ಯಂಡ್ ಇದು ನನ್ನ ಔಟ್ಫಿಟ್, ಇದು ವಾಣಿ ಔಟ್ಫಿಟ್.
ನಂದ ಅದೇನೋ normal.
Vlog please. Hi guys, ಇವಾಗ ನಮ್ಮ ಕಾಲೇಜ್ ಹತ್ರ ಇದ್ದೀವಿ ಅಷ್ಟೇ. ಕುಳ್ಳಗಿದ್ದೀನ ಜಾಸ್ತಿ
ಏ ಏನಿಲ್ಲ,
ಏನಿಲ್ಲ.
ಹೆಂಗೆ ಕೂಸ್ಕೊಳ್ಳೋದು ಹೇಳ ಹಂಗೆ.
ನಂದೊಂದು ಚೆನ್ನಾಗಿದೆ ನೋಡ.
ಇದು Charu outfit, this is Vani, this is Sarvesh. ಇಲ್ಲಿ ನೋಡಿ ಫೋಟೋ ಶೂಟ್ ನಡೀತಾ ಇದೆ.
ಏ ಬಾರೋ ಹಿಡಿತೀನಿ.
ನಮ್ಮ ಅಮ್ಮ ಅಕ್ಕನ್ ತೋರಿಸ್ತೀನಿ ರೀ. Full lady lady. ಏ ಏನು ಅಟೆನ್ಷನ್ ಸ್ಟೇ ಪ್ಲೀಸ್. ಜೋಬ ಕೈ ಕಾ. ಏ ಇರೇ ಒಂದೆರಡು ಫೋಟೋ ಇವ್ರಿಬ್ಬರದ್ದು ಇಟ್ಬಿಡ್ತೀನಿ. ಗೈಸ್ ಫೋಟೋಸ್ ಎಲ್ಲ ತಗೊಂಡ್ವಿ ಈಗ.
ಭವಾನಿ ಇಲ್ಲೇ ತಕ್ಕೊಂಡಿದ್ದೀರ ಬಾಕೋ.
ಮಾವಣಿ ಒಂದ್ ಫೋಟೋ ಉಚ್ಚಿ ಕತ್ಲಾಗ್ತದೆ ಕತ್ಲಾಗ್ತದೆ ಅಂತಾಳೆ, ಇಲ್ಲೇ ಇರ್ತಾಳೆ.
ಹೌದು, ಕತ್ಲಾದ್ರೆ ಇಟ್ಕೊಳಕ್ಕಾಗಲ್ಲ ಅದಕ್ಕೆ.
ಇವರು ಕೋಆರ್ಡಿನೇಟರ್ಸು, ಇವರೇ ಸಂಸ್ಕೃತಿನ ಪ್ಲಾನ್ ಮಾಡಿ ಮಾಡಿಸಿರೋದು. ಗೈಸ್ ನಮ್ ಚಾರು ಏನ್ ಮಾಡಿದಾಳೆ ಗೊತ್ತಾ, ID card ಐತೆ ಐತೆ ಅಂದ್ಬಿಟ್ಟು ಅಲ್ಲಿ ಗಂಟೆ ಇಲ್ಲಿವರೆಗೂ ಬಂದ್ಲು. ಆಮೇಲೆ ಇವಾಗ ಇಲ್ಲ ಅಂತ
ಇಂಥ ಬುದ್ಧಿವಂತೇನ್ ಎಲ್ಲಾದ್ರೂ ನೋಡಿದೀರಾ?
ಇವಳಿ ಕಾಲೇಜಿಗೆ ಓದಿರೋದೇ ಬೆಸ್ಟ್. ಆಗ್ಬಿಡುತ್ತೆ. ಫೋಟೋಸ್ ಇಟ್ಕೊಂಡು ಬರ್ತೀವಿ ಹೋಗಿ. So let's go. ನಾವಿದ್ದಾಗ ಇದೆಲ್ಲ ಇದ್ದೇ ಇರ್ಲಿಲ್ಲ, ನೋಡಿದಿರಲ್ಲ ನೀವು ವ್ಲಾಗ್ಸ್ ಅಲ್ಲಿ, ಏನು ಇರ್ಲೇ ಇರ್ಲಿಲ್ಲ.
ಹುಡುಗಿ ಯಾರು? ಅವರೆಲ್ಲ ಓದ್ತವ್ರೆ. Music on.
ಚೆನ್ನಾಗ್ ಆಡ್ಬೇಕು ಡ್ಯಾನ್ಸು.
ಬೇಗ
ಸೊ ಗೈಸ್ ಫೋಟೋಸ್ ಎಲ್ಲ ತಗೊಂಡಿದ್ದಾಯ್ತು. ಏನ ಬ್ಲರ್ ಫೋಟೋಸ್ ಎಲ್ಲ ತಗೊಂಡಿದ್ದಾಯ್ತು. ಅವ್ರು ಇವಾಗ ಗ್ರೂಪ್ ಫೋಟೋ ತಗೊಬೇಕಂತೆ, ತಗೊಂಡ್ ಬರ್ತೀವಿ ಹೋಗಿ. ಬಾಯ್. ಸೊ ಇವಾಗ ಹೇರ್ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ ಗೈಸ್, ಚೆನ್ನಾಗಿ ಮಾಡ್ಕೊಂಡಿದ್ದೀನ? ನಾನೇ ಮಾಡ್ಕೊಂಡಿದ್ದು
ಒಂದ್ ಬ್ಯೂಟಿ ಪಾರ್ಲರ್ ಒಂದು ಓಪನ್. ಇದು ಹಿಂದೇನು ಸೀರಿಯಸ್ ತೋರ್ಸನ್ ಕೊಡಿ, ತೋರ್ಸ್ದಾ?
ಪ್ರಾಮಿಸ್. ಹಾ ತೋರಿಸಿ ಗೈಸ್,
ವಾ, ಒಂದ್ ಪಾರ್ಲರ್ ಒಂದ್ ಓಪನ್ ಮಾಡ್ಬಿಡು.
ನಾನೇ ಮಾಡಿದ್ ಗೈಸ್. Archana,
ಏ ವಾಣಿ ವಾಣಿ, ಇವಾಗ ಸ್ಟಾರ್ಟ್ ಮಾಡಿದ್ರಿ ಬಾ ಬೇಗ.
Jahnavi, Chitra and Charulata.
ಏನ್ ವಾಣಿ ನೀನು ಪಕ್ಕದಲ್ಲೇ ದೂರ. Charulata ಏನು
ಅಲ್ಲಿ ಫೋಟೋ ಶೂಟ್ ನಡೀತಾ ಇದೆ ಎಲ್ಲದು. ಬೋರ್ ಆಯ್ತು ನಂಗೆ ಫೋಟೋಸು. ಇವ್ರು ನೋಡಿ.
ಬೋರ್ ಆಯ್ತು. ಈ ಅಣ್ಣ ಹೆಂಗ್ ವೆರೈಟಿ ವೆರೈಟಿ ಫೋಟೋ ತೆಗಿತಿದ್ದಾರೆ ಸ್ವಲ್ಪ ಹಂಗೆ ತೋರ್ಸ.
ದಂಡ ವಿಡಿಯೋನದು.
ಹಾಯ್
ಹಾಯ್ ಮಾಡು ಅಣ್ಣ, ಹಾಯ್ ಮಾಡು.
ಹಾಯ್ ದೀಪು.
One more, one more.
ಚಟಾಪಟ ಯಾವುದು?
ಅದು
ನನಗೆ ಸೊ ಗೈಸ್, ಫುಲ್ಲು ಹುಳ ಹುಳ ಗೈಸ್ ಇಲ್ಲೆಲ್ಲ. ಬರ್ರಿ, ಅವ್ರ ಹೊಟ್ಟೆ ಹಸ್ದೋಗೈತೆ.
ಸೊ ನಾವು ಫ್ರೆಂಡ್ಸ್ ಎಲ್ಲ ಮೀಟ್ ಆಗಿದ್ದು ತುಂಬ ದಿನ ಆಗೋಗಿತ್ತು. ಅದಕ್ಕೆ ಫೋಟೋಸ್ ಎಲ್ಲ ತೊಗೊಂಡು ವೀಡಿಯೋಸ್ ಎಲ್ಲ ಮಾಡೋಣ ಅಂತ ನೋಡಿದ್ರಿ, ಬಟ್ ಆಗಲಿಲ್ಲ. ಸೊ ಆದಷ್ಟು ಫೋಟೋಸ್ ತೊಗೊಂಡ್ರಿ, ಒಂದೆರಡು ಮೂರು ಅಷ್ಟೇ ವೀಡಿಯೋಸ್ ಮಾಡೋಕ್ಕಾಗಿದ್ದು. ಸೊ ವೀಡಿಯೋಸ್ ಎಲ್ಲ ಮಾಡಿಕೊಂಡು ಆಮೇಲೆ ಸ್ಟೇಜ್ ಹತ್ರ ಹೋಗೋಣ ಅಂದ್ಬಿಟ್ಟು ಹೋದ್ವಿ. ಆ್ಯಂಡ್ ತುಂಬ ಜನ ಫ್ರೆಂಡ್ಸ್ನ ಕೂಡ ಮೀಟ್ ಮಾಡಿದೆ, ಎಲ್ಲ ತುಂಬ ಚೆನ್ನಾಗಿ ಬಂದಿದ್ದರು. ಆ್ಯಂಡ್ ಇಲ್ಲಿ ವೀಡಿಯೋಸ್ ನಾನು ಮ್ಯೂಟ್ ಮಾಡಿದ್ದೀನಿ, ಯಾಕಂತಂದರೆ ಅಲ್ಲಿ ಫುಲ್ಲು ಸಾಂಗ್ಸ್ ಹಾಕಿದ್ರು, ಅದಕ್ಕೆ ಕಾಪಿರೈಟ್ಸ್ ಬರುತ್ತೆ ಅಂದ್ಬಿಟ್ಟು ಮ್ಯೂಟ್ ಮಾಡಿದ್ದೀನಿ. ಆ್ಯಂಡ್ ಹೊಟ್ಟೆ ಹಸ್ವಾಗ್ತಾಯಿತ್ತು ಅಂಥೇಳಿ ಇಲ್ಲಿ ಬಂದು ಮೊಜಿಟೋ ಮತ್ತು ಪಿಜ್ಜಾ ತೊಗೊಂಡ್ವಿ. ಪಿಜ್ಜಾ ಓಕೆ ಓಕೆ ಅಷ್ಟಾಗಿತ್ತು, ಬಟ್ ಮೊಜಿಟೋ ತುಂಬ ಚೆನ್ನಾಗಿತ್ತು. ನಾನು 2 ಟೈಮ್ ಕುಡಿದೆ ಮೊಜಿಟೋ, 2 ಮೊಜಿಟೋಸ್ ಕುಡಿದೆ. ಆಮೇಲೆ ಬಂದು ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಡ್ಯಾನ್ಸ್ ಆಡಿಕೊಂಡು ಸ್ವಲ್ಪ ಹೊತ್ತು ಎಂಜಾಯ್ ಮಾಡಿದ್ವಿ. ನಾವಲ್ಲಿ ಫೋಟೋಸ್ ತೊಗೊಳ್ಳೋವಾಗ ತುಂಬ ಚೆನ್ನಾಗಿರೋ ಹಾಡುಗಳಾಗ್ತಾಯಿದ್ರು. ನಾವು ಇಲ್ಲಿ ಬಂದಮೇಲೆ ಯಾವುದ್ಯಾವುದೋ ಬೇರೆ ಹಾಡೆಲ್ಲ ಹಾಕ್ತಾಯಿದ್ರು. ಸೊ ಅಷ್ಟಾಗಿ ನಮಗೆ ಆಡೋಕ್ಕಾಗಲಿಲ್ಲ. ನಮಗೆ ಹೆಂಗೆ ಕಂಫರ್ಟ್ ಇತ್ತೋ ಹಂಗೆ ನಮ್ಮ ಪಾಡಿಗೆ ನಾವು ಆಡಿಕೊಂಡು ಎಂಜಾಯ್ ಮಾಡಿದ್ವಿ. ಸೊ ಲಾಸ್ಟ್ ಟೈಮ್ಗಿಂತ ಈ ಟೈಮ್ ತುಂಬ ಚೆನ್ನಾಗಿತ್ತು, ಸ್ವಲ್ಪ ಎಂಜಾಯ್ ಮಾಡಿದ್ವಿ. ಲಾಸ್ಟ್ ಟೈಮ್ ಏನೂ ಎಂಜಾಯ್ ಮಾಡಿಲ್ಲ, ಈ ಟೈಮು ಓಕೆ ಓಕೆ ಎಂಜಾಯ್ ಮಾಡಿದ್ವಿ. ಸೊ ನನ್ನ ಫ್ರೆಂಡ್ಸ್ ಎಲ್ಲ ಈಗ ಬ್ಯುಸಿ ಆಗಿಬಿಟ್ಟಿದ್ದಾರೆ, ಅವರು ಜಾಬ್ ಮಾಡೋದು ಮತ್ತು ಕಾಲೇಜಿಗೆ ಹೋಗೋದು ಆ ಥರ ಬ್ಯುಸಿ ಆಗಿದ್ದಾರೆ. ಸೊ ಎಲ್ಲರೂ ಈ ಥರ ಮೀಟ್ ಆಗೋದು ಸಂಸ್ಕೃತಿಗೆ ಮಾತ್ರನೇ ನಾವು ಮೀಟ್ ಆಗೋಕ್ಕಾಗೋದು. ಸೊ ಆ ಟೈಮ್ ಮೀಟ್ ಆದಾಗ ತುಂಬ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಡ್ಯಾನ್ಸ್ ಕೂಡ ಆಡಿದ್ವಿ. ನನಗಷ್ಟಾಗಿ ಡ್ಯಾನ್ಸ್ ಎಲ್ಲ ಆಡೋಕ್ಕೆ ಬರೋದಿಲ್ಲ, ಬಟ್ ಸ್ಟಿಲ್ ಮೇಂಟೈನ್ ಮಾಡಿದೆ ಡ್ಯಾನ್ಸ್ ಆಡೋದಕ್ಕೆ.
ಗೈಸ್, ಏನೋ ಸ್ವಲ್ಪ ಸ್ವಲ್ಪ ಎಂಜಾಯ್ ಮಾಡಿದ್ವಿ ಅಷ್ಟೇ. ಆದ್ರೆ ಫ್ರೆಂಡ್ಸ್ ಎಲ್ಲ
ಎಂಜಾಯ್ ಫ್ರೆಂಡ್ಸ್ ಮಾಡಿದ್ರಿ, ಬಟ್ ಸಾಂಗು ನಾವೇನೋ ತಮಿಳಾದ್ರೂ ಆಡಿದ್ರು ಒಂದ್ ಪಕ್ಷ ಓಕೆ ಆಗ್ಬಿಡ್ತಿತ್ತು.
ಸಾಂಗ್ಸ್ ಏನು ಬರೀ ಹಿಂದಿ ತಮಿಳು ನಮ್ಗೆ ಗೊತ್ತಿಲ್ಲ ಅದು. ಬಟ್
ಹಿಂದಿ
ಏನೋ ಗೊತ್ತಿಲ್ಲ, ಸುಮ್ಮನೆ ಏನೋ ಗೊತ್ತಿರೋ ಹಾಡುಗಳಿಗೆ ಆಡಿದ್ರಿ, ಇಲ್ದಿರೋದಕ್ಕೆ ಸುಮ್ಮನೆ ಇದ್ರಿ ಅಷ್ಟೇ.
ಹೌದು, ಸುಮ್ಮನೆ ಇದ್ರಿ.
ಇವಾಗ ಮನೆಗೆ ಹೋಗ್ತಾ ಇದೀವಿ ಅಷ್ಟೇ ಗೈಸ್.
ಮನೆಗೆ ಹೋಗ್ತಾ ಇದೀರಿ.
ಕತ್ಲು ಇಲ್ಲಿ ಗೈಸ್. ಇವಾಗ ನಾವು ಬಿರಿಯಾನಿ ಮಾಡ್ತಾ ಇದ್ದೀವಿ. It's Sunday. I am sorry for the face. Let's start biryani. ಇವಳೇ ಅಡುಗೆ ಮಾಡೋದು ಇವಾಗ.
ಸ್ಕಿನ್ ಕೇರ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು.
ಏನ್ ಮಾಡ್ಕೊಂತಾರೆ ಶುಕಿ? ಹಂಗಲ್ಲ, ಏನದ್ರ ಹೆಸ್ರು ಹೇಳು. ನೀನ್ ಹೇಳ್ದಲ್ಲ ಅವಾಗೆ, ಹೇಳು.
ಸೌಂಡ್ ಕಮ್ಮಿ ಕೆರ ಗಾನು ಟಿವಿದು. ಬೀಟ್ರೂಟ್ ಪೌಡ್ರ್ ಹಾಕೊಳ್ತಾ ಇದ್ದೀವಿ ಗೈಸ್ ಇವಾಗ.
ಬೀಟ್ರೂಟ್ ಅದು.
ಇನ್ನೇನು?
ಬೀಟ್ರೂಟೆ.
ಏನ್ ಶುಕಿ ಇದು?
ರಕ್ತ ಬೇಬಿ.
ರಕ್ತ ಹಾಕ್ಲಾ? ಏಯ್.
ಮೆಹಂದಿ ಮೆಹಂದಿ.
ಇಂದಾ.
ಓ, ಮೆಹಂದಿ ಹಾಕೊಂಡ್ಲು ಶುಕಿ.
So guys, ಇದು ತುಂಬಾ ಚೆನ್ನಾಗಿದೆ ಆಕ್ಚುಲಿ.
ಫ್ರೆಂಡ್ಸ್ ತೋರ್ಸು.
ಹಾಕೋತೇನೆ, ಹಾಕೋ, ಚೆನ್ನಾಗೈತೆ.
ಬೇಡಪ್ಪ.
ಏ, ಚಿಕ್ಕಿ ಹಾಕೊಂತೈತ್ ನೋಡೆ.
ಸೇಮ್ ಬೀಟ್ರೂಟ್ ವಾಸನೆನೆ, ಹಸಿ ವಾಸನೆ.
ಬೇಡ ಬೇಡ ಬೇಡ.
ಸೈಡ್ ಬಾ.
ಮೂಗ್ ಮೇಲೆ ಇಕ್ತೀನಿ ಎಲ್ಲ, ಚೆನ್ನಾಗಿರ್ತೈತೆ. ಏಯ್! ಮೆಲ್ಲುಗುಜ್ಜು, ಅದೇ ನಿಂಗೆ ಅರ್ಶನಗ್ಲ ಅಜ್ಜಿ ಉಚ್ತಾರೆ ನೋಡು, ಅದು ಹಂಗೆ ಉಜ್ತೈತೆ. ಸ್ಲೋ ಗುಚ್ಚಿನಿ.
ಹಿಂಗ್ ಉಜ್ಬೇಕು. ಇಲ್ಲಾಡು, ನೋಡಿಲ್ಲಿ ನೋಡೆ.
ಅಲ್ಲೋಡು ಫ್ರೆಂಡ್ಸ್, ತೋರ್ಸು.
ಹಿಂಗ್ ಉಜ್ಜೋದು.
ನೋಡಿ ಗೈಸ್, ನಮ್ ಚಿಚ್ಚಿ ಅಂತ ಹೇಳು. ಅಯ್ಯೋ, ಅಯ್ಯೋ, ಇರು ಇರು, ಆಯ್ತಿರು.
ಅಯ್ಯೋ. ಏ?
ಬೇಡ ನಿಂಕ ಕೈಗೆ ಹಾಕ್ತೀನಿ ಮೆಹಂದಿ ಥರ. ಹೆಂಗ್ ಮಾಡಕ್ಕೋಳೆ ನನ್ನ ಮಕ್ಕನ ಇವಳು? ನಾನು ಹಾಕೊಂಬತ್ತೀನಿ ಇರು. ಮಿರರ್ ನೋಡ್ಕೊಂಡು ನಂಗೆ ಗೊತ್ತಾತ ಇಲ್ಲ ಹೆಂಗ್ ಹಾಕೊಬೇಕು. ಅಯ್ಯೋ, ಇವಳ ಹತ್ರ ಬಂದಿ ನಾನು ಮಾಡ್ಕೊಳಕತ್ತೈತ. ಇರ್ಮು ನೋವು ತುಟಿಕೆಲ್ಲ ಬೇಡ. ಹಸಿ ವಾಸನೆ ಮುನ್ನು ಇದು.
ಚಿನ್ನಿ, ಕೆನ್ನೆಕ್ ಹಾಕ್ಬೇಕು ಹಿಂಗೆ. ಅದು ಹಿಂಗ್ ನೋಡು, ನೋಡಿಲಿ, ಕೇಳ್ತಾಳ ಅವಳು.
ಮಕ ತೊಳಿಯಲ್ಲ ಇನ್ನ.
ಎತ್ತೆ ಎತ್ತೆ ಕ್ಯಾಮ್ರಾ.
ನೋಡಿ ಗೈಸ್, ನೋಡಿ ಗೈಸ್.
ನಿನ್ ಇವಾಗ.
ಚೆಲ್ತಾವಳೆ ಇವಳು.
ಚಿನಿ, ಅಲ್ಲಿ ನೋಡು ಚಿಚಿಗ.
ಹಿಡ್ಕೊಳ್ಳಿ ಅಮ್ಮ ಇದು. ಇಲ್ಲೆಲ್ಲ ಚೆಲ್ಲಾಕ್ಬಿಟ್ಲಲ್ಲೇ ಬೆಡ್ ಮೇಲೆಲ್ಲ.
ಓ ಡಮ್ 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 ಡಮ್.
ಎದ್ ಬಾಯ್ತದ ನೀನು.
ಚಿನಿ, ಅಲ್ಲಿ ನೋಡು ಚಿಚಿಗ. ಡಮ್ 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 ಡಮ್.
ಬುದ್ಧಿ ಇಲ್ಲ ಇವಳ್ಕ.
ಅಲ್ಲಿ ನೋಡು ಚಿನಿ, ಡಮ್ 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 ಡಮ್
ನಾನು ಹಾಕೊಂಡ್ಬಿಡ್ತೀನಿ ಗೈಸ್. ಕಚ್ಚೇನೆಲ್ಲ ಬಿಚ್ಚಿಟ್ಬಿಟ್ಟಿದ್ದೀನಿ. ಫುಲ್ಲು ಶೆಕೆಗೆ ಕಿರ್ರಂತ ಕಿರ್ಚ್ಕೊಂಡಂಗೈತೆ.
ಡಮ್ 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 ಡಮ್.
ಬಾಯ್ರೆ, ಇಲ್ಲ ಹಾಕ್ತೀನಿ.
ಅಲ್ಲಿ ನೋಡು ಚಿಚ್ಚಿಗ. ಏ,
ಇಲ್ಲೆಲ್ಲ ಸುಸು ಮಾಡಿಕ್ಕಿದ್ದಾಳೆ ಗೈಸ್ ಇವಳು.
ಶುಕಿಗೆ ಡಿಸ್ಕೋ ಚಿನ್ನಿಗೆ ಡಿನ್ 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 ಡಿನ್.
ನೋಡಿ ಗೈಸ್, ಏನು ನೋಡೋದು?
ನೋಡ್ಸ್ಬಾ.
100 ರೂಪಾಯಿ, ಇದು 100 ರೂಪಾಯಿ.
100 ರೂಪಾಯ? ಏನಕ್ಕೆ ಅದಿಕ್ಕೊಡೋದು? ತೋರ್ಸ್ ಫ್ರೆಂಡ್ಸ್.
ಕಾಕ.
ಹಾ, ಆಮೇಲೆ?
ಅಕ್ಕ.
ಗುಲ್ಲೇಕ ಚೀಚಿ ಗುಲ್ಲೇಕ ಅಂತೇಳಿ
ಆಮೇಲೆ?
ಗುಲ್ಕ ಚಿಚ್ಚಿ ಗುಲಿಕ.
ಹಾ.
ನಾನು ನೋಡ್ತೆ ನೋಡ್ತೆ.
ಆಮೇಲೆ ಏನ್ ಮಾಡ್ಬೇಕು?
ನೋಡಿಸ್ತಾಳಂತೆ ಇರೇ.
ತೋರ್ಸು ಫ್ರೆಂಡ್ಸ್, ತೋರ್ಸು ತೋರ್ಸು.
ನೋಡು.
ಕಾಣಿಸ್ತಾ ಇಲ್ಲ.
ನೋಡು.
ಹಾ, ನೋಡ್ದು.
ಏನಕ್ಕೆ ಬೇಬಿ ಅದ?
ನೋಡಿ ಅನ್ಬೇಕು, ನೋಡು ನೋಡು ಅಲ್ಲ.
ಏನಕ್ಕೆ ಬೇಬಿ ಅದ?
ಹಿಂಗೆ.
ಬುಂಗೊಳಿ.
ಏ, ಹಂಗಲ್ಲ ಅದು. ಕಾಲ್ ಹಾಕೊಳೋದು, ಹಬ್ಬ ಹೋಗಿರ್ತೈತಲ್ಲ, ಅದಕ್ಕೆ ಹಾಕೊಳೋದು.
ಹಿಂಗೆ ಆಗಂಗೆ.
ಮಮ್ಮಿ ಕಾಕೋ ಕಾಲ್.
ಭಯ ಬಿದ್ದ. ಫೋಟೋ ಇಟ್ಕೊಂಡು ಬಾ ಅಮ್ಮ, ನಂದು ಇವಳ್ದೊಂದು ಫೋಟೋ ಇಡು.
ಮಮ್ಮಿ ಕಾಕಂಡೆ.
ಕಾಲ್ ಕಿಕ್ಕು ಇಲ್ಲಿ ಚಿನ್ನಿ, ಇಲ್ಲಿ ನೋಡು.
ಮಮ್ಮಿಗೆ ಹೋಗಿ ಬಯಕ್ಸ್ಬಿಡು. ಹಿಂಗೆ ಇಕ್ತೀನಿ ಮೂಗ್ ಮೇಲೆ, ಹೋಗಿ ಬಯಕ್ಸ್ಬಿಡು. ಹ್ಞೂ, ಹೋಗು.
ಇಲ್ಲಿಕ್ಕದು ಚಿನ್ನಿ, ನೋಡು, ಇಲ್ಲಿಕ್ಕದದು.
ಚೆನ್ನಾಯ್ತು, ಹಂಗೆ ಹೋಗು. ಸೊ ಗೈಸ್,
ಏನ್ ಮಾಡ್ತಾಳೆ ನೋಡೋಣ.
ಮಮ್ಮ, ನಿನ್ ಕಾಲು ಅಪ್ಪು ಆಗತ್ತೆ, ನೀ ಅಪ್ಪು ಆಗತ್ತೆ.
ಇಲ್ಲಿ ನೋಡು, ಆಗೈತಾ? ಆ? ಆಗೈತಾ?
ಆ ಸಾಕು ಕಂದ, ಸಾಕು ಕಂದ, ಸಾಕು ಬಂಗಾರಿ. Thank you, thank you ಮಗಳೇ, thank you.
ಸಾಕಂತೆ, ಎತ್ತಿಕ್ಬಿಡು, ಹೊಡಿತಾರೆ. 100 ರೂಪಾಯಿ ಅದು.
Thank you.
ಪಚ್ಚಿ ಚಿಕ್ಕ ಕಾಪಿ ಕೊಡು. ಮಮ್ಮ ಕೊಟ್ಟಲ್ಲ ಇವಾಗ, ನಂಗೆ ಕೊಡು.
ಹಿಂಗ ಹಾಕೊಂಡಿದ್ದೆ ಅಂತೇಳಿ ನೋಡಿ ಗಾಯ್ಸ್ ನಾನು.
ಹಂಗಲ್ಲ, ಹಿಂಗ್ ಕೊಡು. ರೆಡ್ಗಾಗೋಯ್ತು ಕೈ. ಶ್ರೀ ಕುಲದ ಶುಭ ಸ್ವರಗ. ನಾನು ಶ್ರೀ ಕುಲದ ಶುಭ ಸ್ವರಗಳು. ಏ ಹೋಗೆ, ಏನೋ ಒಂದು ಇವಳೆ ಒಬ್ಳು ಯಾವಾಗೂ. ಏನು ಮಾಡ್ತಿದ್ಯಾ ಮುನ್ನು? ಚೂಚು ಮಾಡಿದ್ಯಾ ನನ್ನ ಮಲ್ಕೊಳೋ ಹತ್ರ? ಹಾಂ, ಏ ಕಳ್ಳಿ ಕಳ್ಳಿ ತಾನೇ? ಅಲ್ಲಲ್ಲ, ಇಲ್ಲಿ ಅಲ್ಲಿ ಮಾಡಿದ್ಯಾ, ನಂಗೆ ಗೊತ್ತು. ಕಳ್ಳ ಕಳ್ಳ.
ನಾವ್ ಯಾವಾಗ್ಲೂ ಹೋಗ್ತೀವಿ ನೋಡಕ್ಕ.
ಸೊ ಈಗ ಇದು ಡ್ರೈ ಆಗಿದೆ. ತುಂಬ ದಿನ ಆದಮೇಲೆ ಇದು ಅಪ್ಲೈ ಮಾಡಿದ್ದು, ಚೆನ್ನಾಗಿದೆ ಫೀಲ್ ಇದು. ಸೊ ಹೋಗಿ ಫೇಸ್ ವಾಶ್ ಮಾಡಿಕೊಂಡು ಬರ್ತೀನಿ. ಜಸ್ಟ್ ವಾಟ್ರ್ ಹಾಕಿ ಫೇಸ್ನ ವಾಶ್ ಮಾಡ್ಕೊಂಬಂದೆ. ನಾನು ಯಾವುದೇ ಫೇಸ್ ಪ್ಯಾಕ್ ಹಾಕಿದ್ರು, ಸೊ ಏನು ಫೇಸ್ ವಾಶ್ ಅಪ್ಲೈ ಮಾಡ್ತೀನೋ ಅದನ್ನೆಲ್ಲ ಯೂಸ್ ಮಾಡಿ ಫೇಸ್ ವಾಶ್ ಮಾಡಲ್ಲ. ಜಸ್ಟ್ ಪ್ಲೇನ್ ವಾಟರಲ್ಲೇ ಇಲ್ಲ ಕೋಲ್ಡ್ ವಾಟ್ರಲ್ಲಿ ಫೇಸ್ ವಾಶ್ನ ಮಾಡ್ಕೊತೀನಿ. ಸೊ ಅವಾಗೇ ಅದು ರಿಯಾಕ್ಟ್ ಆಗೋಕ್ಕೆ ಚಾನ್ಸಸ್ ಇರೋದು ಅಷ್ಟೇ. ಇಷ್ಟೇ ನನ್ನ ಸ್ಕಿನ್ ಈಗ ಇರೋದು. ಸ್ವಲ್ಪ ಡಲ್ ಆಗಿದೆ ಆ್ಯಕ್ಚುಲಿ. ಯಾಕೆ ಅಂತಂದರೆ ನಿನ್ನೆಲ್ಲ ಮೇಕಪ್ ಅಪ್ಲೈ ಮಾಡಿದ್ದೆ ಆ್ಯಂಡ್ ಅಲ್ಲೆಲ್ಲ ಫುಲ್ ಧೂಳು ಎಲ್ಲ ಇತ್ತಲ್ವ, ಅದಕ್ಕಾಗಿ ಸ್ಕಿನ್ ಹೀಗಿದೆ. ಸೊ ಬೆಳಗ್ಗೆ ಎದ್ದು ಇನ್ನೂ ಏನಾದರೂ ಸ್ವಲ್ಪ ಸ್ಕಿನ್ ಕೇರ್ ಮಾಡ್ಕೊಳ್ಬೇಕು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಾನು ಯಾವುದೇ ಇವಾಗ ಕ್ರೀಮ್ ಏನು ಅಪ್ಲೈ ಮಾಡಲ್ಲ, ಜಸ್ಟ್ ಹಂಗೆ ಬಿಟ್ಬಿಡ್ತೀನಿ. ಮಲ್ಕೊಳ್ತೀನಲ್ವ, ಹಾಗೆ ಬಿಟ್ಬಿಡ್ತೀನಿ. ಬೆಳಗ್ಗೆ ಎದ್ದು face wash, normal face wash use ಮಾಡಿ ಫೇಸ್ ವಾಶ್ ಮಾಡ್ಕೊಳ್ತೀನಿ. ಅದಾದಮೇಲೆ ಜಸ್ಟ್ ನಾನು ಕ್ರೀಮು, ಸನ್ಸ್ಕ್ರೀನ್ ಎಲ್ಲ ಅಪ್ಲೈ ಮಾಡ್ತೀನಿ. ಈಗ ಜಸ್ಟ್ ಲಿಪ್ ಬಾಮ್ ಹಾಕ್ಬಿಟ್ಟು ಬಿಟ್ಬಿಡ್ತೀನಿ ಅಷ್ಟೇ. ಇವತ್ತಿನ ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಯ್ತಂದರೆ please make sure that you like, share, comment and ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರು ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ವಾಚ್ ಮಾಡಿ. ಮುಂದಿನ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Until then, take care, keep smiling, bye, love you all.